ಲೋಕಾಯುಕ್ತ ಅಧಿಕಾರಿಗಳು ಮಂಗಳೂರು ಮಹಾನಗರ ಪಾಲಿಕೆ ಅವ್ಯವಸ್ಥೆ ಬಗ್ಗೆ ಮಾಹಿತಿ ನೀಡಿದ ಬೆನ್ನಲ್ಲೇ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ದರ್ಶನ್ ಹೆಚ್ವಿ ಅವರು ಮಂಗಳೂರು ಮಹಾನಗರ ಕಚೇರಿಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಪಾಲಿಕೆಯ ವಿವಿಧ ವಿಭಾಗಗಳಿಗೆ ತೆರಳಿ ಪರಿಶೀಲಿಸಿದ ಅವರು ಬಳಿಕ ನಗರ ಪಾಲಿಕೆಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ್ರು. ನಗರದಲ್ಲಿ ಚಾಲನೆಯಲ್ಲಿರುವ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಮಾಹಿತಿಯನ್ನ ಪಡೆದ ಅವರು ಪ್ರವಾಹ ನಿಯಂತ್ರಣಕ್ಕೆ ನಡೆದಿರುವ ಕಾಮಗಾರಿಗಳ ಕುರಿತು ಚರ್ಚಿಸಿದ್ದಾರೆ. ನಂತರ ಸ್ಮಾರ್ಟ್ ಸಿಟಿ ಕಚೇರಿಗೆ ಭೇಟಿ ಕೊಟ್ಟು ಇದುವರೆಗೆ ನಡೆದಿರುವ ಯೋಜನೆಗಳ ಮಾಹಿತಿ ಪಡೆದರು. ಇನ್ನು ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಆಯುಕ್ತ Ravichandra Naik, smart city M D Raju ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮದು ಇವಾಗ ಪ್ರವಾಹ ಬರೋ ರೀತಿ ಆಗಲಿ, ಇಲ್ಲಿ ಪ್ರವಾಹ ಅನ್ನೋದಕ್ಕಿಂತ ಮೇಜರ್ ನೀರು ಹೋಗ್ದಲೇ ಇರುವಂಥದ್ದು ಕಲೆಕ್ಷನ್ ಆಗಿ ಹೇಗೆ ಇದಾಗ್ತದೆ ಅಂತ ಹೇಳಿ ಕೆಲವೊಂದು ಚೋಕ್ ಪಾಯಿಂಟ್ಸ್ ನಿಮ್ಗಳಿಗೆ ಗೊತ್ತು, ನೀವೇ ಬರಿತಾ ಇರ್ತೀರಿ ಅದ್ರ ಬಗ್ಗೆ. ಅದ್ರ ಬಗ್ಗೆ ಏನು ಮಾಡ್ಬೋದು, ನ್ಯಾಷನಲ್ ಹೈವೇ ಅವ್ರ ಜೊತೆ ಹೇಗೆ ಸಮನ್ವಯಗೊಳಿಸ್ಬೇಕು, ಅಥವಾ ನಮ್ಮ ಕಾರ್ಪೊರೇಷನ್ ಕಡೆಯಿಂದ ಏನು ಕಾಮಗಾರಿ ತೊಗೊಂಡು ಹೇಗೆ ಅದನ್ನು ಏನು ಮಿಟಿಗೇಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ನಡೀತು. ಮೋರ್ ದ್ಯಾನ್ ಫ್ಲಡ್ ಬೇರೆ ಯಾವುದು ಅಷ್ಟು ರಿವ್ಯೂ ಮಾಡಿರಲಿಲ್ಲ. ಇದು ಜಸ್ಟ್ ನಂದು ಮೊದಲನೇ ಸರಿ ಇಲ್ಲಿ ಬಂದಿರೋದ್ರಿಂದ ಎಲ್ಲ ಅಧಿಕಾರಿಗಳು ಮತ್ತು ಅವರ ಒಂದು ಯಾವ್ಯಾವ ಸೆಕ್ಷನ್ ನಿರ್ವಹಣೆ ಮಾಡ್ತಾರೆ, ಆ ಸೆಕ್ಷನಲ್ಲಿ ಎಷ್ಟು ಜನ ಇದ್ದಾರೆ ಅಥವಾ ಅಧಿಕಾರಿಗಳಿದ್ದಾರೆ, ಎಷ್ಟು ವೇಕೆನ್ಸೀಸ್ ಇದೆ, ಈ ಥರದೊಂದು ಮೇಲ್ನೋಟಕ್ಕೆ ನಾವೇನು ಇದು ನೋಡ್ತಾ ಇದೀವಿ ಅದನ್ನು ಒಂದು ಮಾಡಿದ್ವಿ. ಅಫ್ಕೋರ್ಸ್ ವಾರಕ್ಕೆ ಎರಡು ಮೂರು ಸರಿ ನಾನು ಕಾರ್ಪೊರೇಷನಲ್ಲೇ ಇರ್ತೀನಿ, ನಾನು ಆಡಳಿತ ಅಧಿಕಾರಿ ಬೇರೆ ಇದು, ಮತ್ತು ನಮ್ಮ ನಾಯಕರು ಕೂಡ ನನಗೆ ರೆಗ್ಯುಲರಾಗಿ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಇವಾಗ ಟ್ವೆಂಟಿ ಫೋರ್ ಅವರ್ಸ್ ನಮ್ಮೇನು ಏನು ಕಮಾಂಡ್ಸ್ ಎಲ್ಲ ಏನಂತ ಹೇಳ್ತೀರಿ, in integrated com control and command centre ಅಂತ ಅಥವಾ ಸೆಲ್ ಅಂತ ಏನು ಹೇಳ್ತೀವಿ, ಅದು ಹೇಗೆ ವರ್ಕ್ ಆಗ್ತಿದೆ, ಎಷ್ಟು ಕಂಪ್ಲೇಂಟ್ಸ್ ಬರ್ತಾ ಇದೆ, ಕಂಪ್ಲೇಂಟ್ಸ್ ಬರೋದನ್ನು ರಿಜಿಸ್ಟರ್ ಮಾಡ್ಕೋಬೇಕು, ಕಂಪ್ಲೀಟ್ ಮ್ಯಾನ್ಯುವಲ್ ಮ್ಯಾನ್ಯುವಲಿ.
I triple C sir, integrated control and command centre.